ನೀವು ಬರ್ಬೇಕಲ್ಪ.
ಇಲ್ಲ, ಮಾತಾಡಿ, ನೀವು ಮಾತಾಡಿ. ಆಯ್ತು.
ಅಲ್ಲಿ ಅಲ್ಲಿ ಹೋಗ್ತದೆ.
ಸ್ವಲ್ಪ ಹಿಡ್ಕೊಳ್ರಿ, ಹಿಂಗೆ ಹಿಡ್ಕೊಳ್ರಿ. ಹಾಂ, ಇಷ್ಟು ಹಿಡ್ಕೊಳ್ರಿ.
ಅಷ್ಟೇ ನಿಮ್ಗೆ ಫಸ್ಟ್ ಬಂದು ಪರಿಚಯ ಮಾಡ್ಕೊಂಡ್ರೆ ಬೇಕಾದ್ರೆ
ಹಾಂ ಹಾಂ ಇಷ್ಟು ಹಿಡ್ಕೊಳ್ರಿ, ಹಿಂಗೆ ಹಿಡ್ಕೊಳ್ರಿ ಸೀದಾ.
ಕರೆಕ್ಟ್ ಇಟ್ಕೊಳಕ್ ಬರಲ್ಲ.
ಹಾಂ, ಇಷ್ಟು ಹಿಡ್ಕೊಳ್ರಿ,
ಹಿಡ್ಕೊಳಕ್ ಬರ್ತಿಲ್ಲ. ಮೊಬೈಲ್ ಯೂಸ್ ಮಾಡ್ತೀಯಲ್ಲ,
ಇಷ್ಟು ಹಿಡ್ಕೊ. ಹಾಂ
ಆ ಹುಡುಗ ಬಂದ ನೋಡಿ. ಅವ್ರು ಆ ಹುಡುಗ ಕೊಡಪ್ಪ, ಅವ್ರು ಇದು ಮಾಡಿ.
ಹ್ಞೂ, ಸ್ಟಾರ್ಟ್ ಮಾಡಿ. ಹಾಗೆ.
ಆ, ಬಂಧುಗಳೇ ಎಲ್ರಿಗೂ ನಮಸ್ಕಾರ. ನಾನು ನಿರುಪಾದಿ ಕೆ ಗೋಮರ್ಸಿ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ರೈತ ಘಟಕ. ನನ್ನ ಜೊತೆಗೆ ಬಳ್ಳಾರಿಯ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಖಾದರ್ ಬಾಷಾ ಅವರಿದ್ದಾರೆ, ಮತ್ತೆ ನಮ್ಮ ಯುವ ಘಟಕದ ರಾಜ್ಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸೋಮನಾಥ್ ಅವರು ಇದ್ದಾರೆ. ಅದ್ರ ಜೊತೆಗೆ ಈ ಒಂದು ಆ, ಭೇಟಿಯ ಪಿಡಿಒ ಭೇಟಿಗೆ ಮುಖ್ಯ ಉದ್ದೇಶ ಮತ್ತು ಕಾರಣೀಕರ್ತರಾಗಿರ್ತಕ್ಕಂಥ ಶ್ರೀ ವಿಠೋಬ ಅವರು ಇದ್ದಾರೆ. ಆ, ಬಂಧುಗಳೇ, ನೀವು ನೋಡ್ತಾ ಇದ್ರಿ ಮೇಲೆ ಗ್ರಾಮ ಪಂಚಾಯತಿ ಕಾರ್ಯಾಲಯ ಉಳೇನೂರು ಅಂತೇಳಿ. ಇದು ಆ, ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಆ, ಉಳೇನೂರು ಗ್ರಾಮದ ವ್ಯಾಪ್ತಿಯಲ್ಲಿ ಬರುವಂತದ್ದು. ಈಗಾಗಲೇ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹಲವಾರು ಬಾರಿ ಮೌಖಿಕವಾಗಿ ಮತ್ತೆ ಬರಹದ ರೂಪದ ಮನವಿಗಳನ್ನ ಸಲ್ಲಿಸಿದ್ರು ಕೂಡ ಯಾವುದೇ ಕಾರಣಕ್ಕೂ ಪರಿಹಾರವನ್ನ ನೀಡದೆ ಆ ಸಮಸ್ಯೆಗೆ ಒಂದು ಏನಾದ್ರೂ ಬದಲಾವಣೆಯನ್ನ ಮಾಡದೇ ಇರುವಂತ ವಿಚಾರವಾಗಿ ಇವತ್ತು ಲೈವ್ ಬಂದಿದ್ದೀವಿ. ವಿಷಯ ಏನಂತ ಹೇಳಿದ್ರೆ, ಸರ್ವೆ ನಂಬರ್ ಎರಡ್ ಸಾವಿರ ಸರ್ವೆ ನಂಬರ್ ಎರಡ್ನೂರ ಒಂಬತ್ತು ಬಾರ್ ಟು ವಿಸ್ತೀರ್ಣ zero point two seven cents ಅಂದ್ರೆ ಗುಂಟೆ, ಇಪ್ಪತ್ತೇಳು ಗುಂಟೆ ಗದ್ದೆಯಲ್ಲಿ ಇದು ಇವರ ಭತ್ತದ ಗದ್ದೆಯಲ್ಲಿ ಗ್ರಾಮದ ಚರಂಡಿ ನೀರು, ಇದೇನು ಉಳೇನೂರು ಗ್ರಾಮ ಇದೆ, ಈ ಊರಿನ ಎಲ್ಲಾ ಚರಂಡಿ ನೀರು ಇವರ ಭತ್ತದ ಗದ್ದೆಗೆ, ಇಪ್ಪತ್ತೇಳು ಗುಂಟೆಯ ಭತ್ತದ ಗದ್ದೆಗೆ ಎರಡ್ನೂರ ಒಂಬತ್ತರ ಸರ್ವೆ ನಂಬರ್ ಗದ್ದೆಗೆ ಹೋಗಿ ಅಲ್ಲಿ ಸಂಗ್ರಹಗೊಳ್ಳುವಂತದ್ದು. ಆ ನೀರು ಮುಂದಕ್ಕೆ ಹೋಗದೇನೆ ಇವರು ಭತ್ತವನ್ನು ನಾಟಿ ಮಾಡುವಂತ ಸಂದರ್ಭದಲ್ಲಿ, ಬೇರೆ ಬೇರೆ ಕೃಷಿ ಚಟುವಟಿಕೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಅನಾನುಕೂಲ ಸೃಷ್ಟಿಯಾಗುವಂತದ್ದು, ಮತ್ತೆ ಅಲ್ಲಿ ಯಾವುದೇ ಕಾರಣಕ್ಕೂ ಕೃಷಿ ಮಾಡಲಿಕ್ಕೆ ಅಸಾಧ್ಯವಾಗುವಂತಹ ಸ್ಥಿತಿಯಲ್ಲಿ ಆ ಗ್ರಾಮದ ಎಲ್ಲಾ ಚರಂಡಿ ನೀರಾಗಿರ್ಬೋದು, ಆ ಕೊಳೆತ ನೀರು ಆಗಿರ್ಬೋದು, ಚರಂಡಿ ನೀರುಗಳಾಗಿರ್ಬೋದು, ಕಸ ಕಡ್ಡಿಗಳಾಗಿರ್ಬೋದು, ಯಾವುದೇ ಅನುಪಯುಕ್ತ ವಸ್ತುಗಳೆಲ್ಲ ಹೋಗಿ ಅಲ್ಲಿ ಸಂಗ್ರಹಣೆ ಆಗೋದು, ಅಂದ್ರೆ ಏನದು ಸ್ಟಾಕ್ ಆಗುವಂತದ್ದಾಗ್ತಾ ಇದೆ. ಈ ಒಂದು ಸ್ಟಾಕ್ ಆಗುವಂತ ನೀರನ್ನ ಅಥವಾ ಆ ಗದ್ದೆಯಲ್ಲಿ ಸಂಗ್ರಹಗೊಳ್ಳುವ ನೀರಂತನ್ನ ಬೇರೆ ಕಡೆ ನಮಗೆ ವರ್ಗಾಯಿಸಿ ಕೊಡಿ, ನಮ್ಮ ಭೂಮಿಯನ್ನ ಸುರಕ್ಷಿತವಾಗಿ ನಮ್ಮ ಉಳುಮೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಆ ಈ ಒಂದು ಉಳೇನೂರು ಗ್ರಾಮ ಪಂಚಾಯಿತಿ ಪಿಡಿಒಗಳಿಗೆ, ಅಧ್ಯಕ್ಷರುಗಳಿಗೆ, ಸದಸ್ಯರುಗಳಿಗೆ ಬಹಳಷ್ಟು ಸಾರಿ ಮನವಿಯನ್ನು ಮಾಡಿದ್ರು ಕೂಡ ಇವರು ಉಡಾಫೆ ಉತ್ತರಗಳನ್ನು ಕೊಡುವಂಥದ್ದು. ಇಲ್ಲಿನ ಪಿ ಡಿ ಒಗಳಾಗಿರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಉಡಾಫೆ ಉತ್ತರಗಳನ್ನು ಕೊಡುವಂಥದ್ದು. ನಾಳೆ ನೋಡೋಣ, ಮಾಡೋಣ, ನಾಳೆ ಬಾ, ನಾಡಿದ್ ಬಾ, ಅಮಾಸಿ ಇದೆ, ಉಣಿವಿದೆ, ದಸರಾ ಬಿಟ್ಟು ಬಾ, ಏನಾದ್ರು ದೀಪಾವಳಿ ಬಿಟ್ಟು ಬಾ ಅನ್ನುವಂಥ ಉತ್ತರಗಳನ್ನ ಕಾಲಹರಣ ಮಾಡುವಂತ ಸಂದರ್ಭಕ್ಕಾಗಿ ಇವತ್ತು ನಾವು ಅಧಿಕೃತವಾಗಿ ನಾವು ದಾಖಲಾತಿಗಳನ್ನು ಇಟ್ಕೊಂಡು ಈಗಾಗಲೇ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳ, ಮಾನ್ಯ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಏನದು ಕೊಪ್ಪಳ ತಾಲೂಕು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕಾರಟಗಿ ಅವರಿಗೆ ಮತ್ತೆ ಪಿ ಡಿ ಅವರು ಕೊಟ್ಟರು ಕೂಡ ಈ ಪರಿಹಾರ, ಯಾಕಂದ್ರೆ ಇತ್ತೀಚೆಗೆ ಈಗ ಸೀಸನ್ ಶುರು ಆಗ್ತಾ ಇದೆ, ಭತ್ತ ಉಳುಮೆ ಏನದು ನಾಟಿ ಮಾಡ್ಲಿಕ್ಕೆ ಭತ್ತದ ಸೀಸನ್ ಶುರು ಆಗ್ತಾ ಇದೆ. ಇವರು ಕೂಡ ಪೂರ್ವ ಸಿದ್ಧತೆಯನ್ನು ಮಾಡಬೇಕಾಗತ್ತೆ ಆ ಒಂದು ಇಪ್ಪತ್ತೇಳು ಗುಂಟೆಯ ಭತ್ತದ ಭೂಮಿಯಲ್ಲಿ. ಅದನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ, ಊರಿನ ನೀರು ಹೋಗ್ತಾ ಇದೆ, ಅದಕ್ಕೆ ಬೇರೆ ವ್ಯವಸ್ಥೆ ಮಾಡಿಕೊಡಿ ಅಂತ ಪರಿಪರಿಯಾಗಿ ಬೇಡಿಕೊಂಡ್ರು ಕೂಡ ಇಲ್ಲಿನ ಆಡಳಿತ ವ್ಯವಸ್ಥೆ, ಆಡಳಿತ ಸಿಬ್ಬಂದಿಗಳು, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾವುದೇ ಕ್ಯಾರೆ ಅನ್ನದೇ ಕಿವಿಗೆ ಹಾಕೊಳ್ಳದೆ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಇವತ್ತೇನು ಉತ್ತರ ಕೊಡ್ತಾರೆ? ಇವ್ರಿಗೆ ಏನಾದ್ರೂ ಮಾನ ಮರ್ಯಾದೆ ಐತೋ ಇಲ್ವೋ? ಇವರು ತಿಂಗಳ ತಿಂಗಳಿಗೆ ಸ್ಯಾಲ್ರಿ ತಗೊಳ್ತಾರೆ, ತಿಂಗಳ ತಿಂಗಳಿಗೆ ಒಂದು ವ್ಯವಸ್ಥೆ ಕಟ್ಟಬೇಕಂತ ನೀತಿ ನಿಯಮಗಳಿದಾವೆ. ಆದ್ರೂ ಕೂಡ ಇವತ್ತು ಬಡವರಿಗೆ, ಅದನ್ನೇ ನಂಬಿ ಜೀವನ ಮಾಡುವಂತವ್ರಿಗೆ, ಆ ಕೃಷಿ ಬದುಕನ್ನ ಸಾಗಿಸುವಂತವ್ರಿಗೆ ಈ ತರ ಆ, ಏನದು ಕಾಲಹರಣ ಮಾಡುವಂತದ್ದು, ಯಾವುದೇ ಪರಿಹಾರ ನೀಡುವಂತದ್ದು ಮಾಡುವಂತ ಅಧಿಕಾರಿಗಳಿಗೆ ಇವತ್ತು ಗಮನಕ್ಕೆ ತರೋಣ. ಅವ್ರು ಏನ್ ಉತ್ತರ ಕೊಡ್ತಾರೆ, ಅವ್ರು ಯಾವ ರೀತಿಯಾಗಿ ನಮಗೆ ಸ್ಪಂದನೆ ಕೊಡ್ತಾರೆ ಅನ್ನೋದು ರಾಜ್ಯದ ಜನರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾವಿವತ್ತು ಲೈವ್ ಬಂದಿದೀವಿ. ಈಗ ಒಳಗಡೆ ಹೋಗಿ ಸಂಪೂರ್ಣ ಘಟನೆಯನ್ನ ನಿಮ್ಗೆ ವಿವರಿಸ್ತೀವಿ ಅಂತ ಹೇಳ್ತಾ ಈಗ
ಲೈವ್.
ನೀವು ಯಾರಿಲ್ಲಿ?
ಒಳಗಿದಾರೆ, ಒಳಗಿದಾರೆ, ಅಲ್ಲಿ ಒಳಗಿದಾರೆ ಅವರು.
ಹಾ, secretary
Second operator second second operator sir.
ಅಂದ್ರೆ ಎಸ್ ಡಿ ಎ
ಇಲ್ಲ sir, operator sir, computer.
ಆಪರೇಟರಾ? Government ಆಫೀಸರಾ ನೀವು?
ಇಲ್ಲ ಇಲ್ಲ ಸರ್.
ಪ್ರೈವೇಟಾ? ಗುತ್ತಿಗೆದಾರ ಮೇಲೆ ಇರೋದಾ? I D card ಏನು ಕೊಟ್ಟಿಲ್ವಾ?
ಇಲ್ಲ ಸರ್.
ಏನು ನಿಮ್ಮ ಹೆಸರು?
ಪ್ರಶಾಂತ್.
ನಿಮ್ದೆಲ್ಲಿ ಹುದ್ದೆಯಲ್ಲಿ?
ಏನು ಸರ್?
ಹುದ್ದೆ ಇಲ್ಲಿ ಅಣ್ಣ?
ಹೆಸರು ಹಾಕಿಲ್ಲ ಸರ್ ನಿಮ್ಮದು.
ಹಾ, ಎಲ್ಲ ನೀವೇ ಆಫೀಸರ್ ಇಲ್ಲಿ? ನೀವೇ ಪಿ ಡಿ ಒನಾ?
ಇಲ್ಲ ಸರ್.
ಅಲ್ಲಲ್ಲ, ನೀವು ಕೇಳ್ತಾ ಇರೋದು ನನಗೆ ಗೊತ್ತಿಲ್ಲ.
ಹಾಂ ಸರ್.
ಪಿ ಡಿ ಅಂದ್ರೆ ನೀವೇನಾ?
ಏ ಇಲ್ಲ ಸರ್.
ಅಲ್ಲಲ್ಲ, ಮತ್ತೆ ನೀವು secondary operator, first operator, computer operator, bill collector, ಕರ ವಸೂಲಿಗಾರರು ಅವೆಲ್ಲ ಬೇಕಲ್ವಾ ನಿಮ್ಗೆ? ತಿಂಗಳ ತಿಂಗಳ ಸ್ಯಾಲ್ರಿ ಬರುತ್ತೆ ತಾನೆ? ನೋಡಿ, ಇವರೆಲ್ಲ I D card ಹಾಕೊಂಡವ್ರೆ. ಈ ತರ ನಿಮ್ಗೆ I D card ಇಲ್ವಾ?
ಇಲ್ಲ ಸರ್.
ಕೊಟ್ಟಿಲ್ವಾ? ಕೇಳಿ ಅವ್ರಿಗೆ, ಪುಣ್ಯಾತ್ಮಗೆ ಯಾರಿದ್ದಾರೆ? ಮೇಡಮ್ ರೇ, ದಯವಿಟ್ಟು ಆಗ್ಬೇಕು ಬದಲಾವಣೆ, ಇಲ್ಲಾಂದ್ರೆ ಮತ್ತೆ ಬೇರೆ ರೂಪಕ್ಕೆ ತೆಗೆದು ಸಿ ಸಿ ಟಿವಿ ಇದೆ, ಕವರ್ ಆಗುತ್ತೆ ಅದು
ಮೇಡಮ್ ಅವರೇ, ಮೊನ್ನೆ ತಾನೇ ಬಂದಾಗ ಹೇಳಿದ್ದೀವಿ ತಮಗೆ ಹಾಕ್ಕೋಬೇಕಂತೇಳಿ.
ಅಭಿವೃದ್ಧಿ ಅಧಿಕಾರಿಗಳ ಕೊಠಡಿ ಇಲ್ಲೇ ಇದೇ ಕಚೇರಿ ಅವರು.
ಕಂಪ್ಯೂಟರ್ ರೂಮ್ನಾಗ.
ಇಲ್ಲಿ ಬರಕ್ಕೆ ಹೇಳಿ.
ಇನ್ನೊಂದು ಅರ್ಜಿ ಅವ್ರು ಕೊಟ್ಟಿರೋದು ಎಲ್ಲ ದಾಖಲಾತಿಗಳನ್ನು ಇವರಿಗೆ ಪೆಂಡೆ ಪೆಂಡೆ, ನಮ್ಮ ಕಡೆ ಪೆಂಡೆ ಅಂತಾರೆ, ನಿಮ್ಮ ಕಡೆ ಏನಾದ್ರು ಗೊತ್ತಿಲ್ಲ.
ಸರ್ ಕೊಡ್ರಿ, ಬರ್ತಾರೆ.
ಬರ್ತಾರಾ? ಏನು ಮೀಟಿಂಗ್ ಅಲ್ಲಿ ಇದ್ದಾರಾ?
ಇಲ್ಲ ಸರ್, ಇನ್ಸ್ಪೆಕ್ಟರ್ ಮಾಡ್ತಾರೆ.
ಹೌದಾ?
ಎರಡು ನಿಮಿಷ
ಎರಡು ನಿಮಿಷನಾ? ಹೇಳಿ ಬರಲಿ, ನಾವು ಹೊರಗೆ ಇರ್ತೀವಿ, ಒಂದು ನಾಲ್ಕೈದು ಜನ ಇದ್ದೀವಿ. ಮತ್ತೆ ನಿಮಗೆ ಕಿರಿಕಿರಿ ಆಗ್ಬಾರ್ದು, ಇಲ್ಲಿ ಕೆಲಸ ಫ್ರೀ ಆದ್ಮೇಲೆ ಬರಕ್ಕೆ ಹೇಳಿ. ಹಾಂ, ಹೊರಗಿರಲ್ಲ, ಏನು ಇಲ್ಲಿ ಕೂಡ ಒಂದೆರಡು ಚೇರ್ ಕೊಡ್ರಿ ಸರ್.
ಹಾಕಪ್ಪ ಸರ್.
ಬರ್ರಿ.
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಎಷ್ಟಿದೆ ಸರ್ ಇದು? ಯಾರು ಇದಕ್ಕೆ ಜನನ ಮರಣ ಪ್ರಮಾಣ ಪತ್ರ ಕೊಡೋರು ಯಾರು?
Second sir.
ಎಷ್ಟು ಅವ್ರು ಇದ್ದಾರೆ ಅಲ್ಲಿ?
ಬರ್ರಿ.
ಕೂತ್ಕೊಳ್ಳಿ.
ಅಲ್ಲ, ಅಲ್ಲಿ ಒಳಗೆ ಕೂಡ್ಸ್ಬೇಕು ಒಳಗೆ.
ಒಳಗೆ ಕೊಡ್ರಿ
ಇಲ್ಲ ಇಲ್ಲ, ಪರವಾಗಿಲ್ಲ ಸರ್, ಬರಲಿ ಮೇಡಮ್ ಅವ್ರು ಬಂದ ಮೇಲೆ ಒಳಗೆ ಹೋಗ್ತೀವಿ.
ಇಲ್ಲ ಇಲ್ಲ, ಒಳ
ಅವರೇ ಹೇಳಿದ್ರು ಮೇಡಮ್ ಅಲ್ಲಿ ಏನೋ ಇದು ಮಾಡಕತ್ತಿದ್ರು.
ತಾವು ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರ ಸೆಕ್ರೆಟರಿ.
ಇಲ್ಲ, ನಾವು ಸೆಕ್ರೆಟರಿ.
ಎಷ್ಟಿದೆ ಸರ್ ಜನ ಮರಣ ಪ್ರಮಾಣ ಪತ್ರಕ್ಕೆ ಫೀಸ್, ಗೌರ್ಮೆಂಟ್ ಫೀಸ್?
ಏ ಅದು ಐವತ್ತು ರೂಪಾಯಿ ಇದೆ ಸರ್.
ಐವತ್ತು ರೂಪಾಯಿ ಅಷ್ಟೇ ತಗೊಳ್ತೀರಲ್ಲ?
ಏ ನಾವು ಏ ಫೀಸ್ ಇಲ್ಲ, ಫ್ರೀ ಐತ್ರಿ ಆ್ಯಕ್ಚುಲಿ.
ಹಾಂ,
ನಾವು ಅದನ್ನು ಇದು ಮಾಡಿಲ್ಲ ಈವರೆಗೆ ನಾವು.
ಇಲ್ಲ, ನಮಗೆ ಬಂದಂಗೆ ಮಾಹಿತಿ ಬಂದಂಗೆ ಬೇರೆ ಈ ಪಂಚಾಯತಿಲಿ ಇನ್ನೂ ಮಾಹಿತಿ ಬಂದಿಲ್ಲ. ಸಾಮಾನ್ಯವಾಗಿ ಬೇರೆ ಪಂಚಾಯತಿಯಲ್ಲಿ ಒಂದು ಜನನ ಮರಣ ಪ್ರಮಾಣ ಪತ್ರ ಕೊಡ್ಲಿಕ್ಕೆ ಸಾವಿರ ಹದಿನೈದು ನೂರು, ಆಮೇಲೆ ವ್ಯಕ್ತಿ ಮುಖ, ಈತನ ಮುಖ ನೋಡೋದು ಹೆಂಗಿದೆ ಅನ್ನೋದು, ಈತ ಹೆಂಗೆ ಕೊಡಕ್ ಸಾಧ್ಯನಾ, ಐದ್ನೂರು ಕೊಡ್ತಾನ, ಸಾವಿರ ಕೊಡ್ತಾನ, ಎರಡ್ ಸಾವಿರ ಕೊಡ್ತಾನ ಅನ್ನೋದು ನೋಡೋದು.
ಇಲ್ಲ ಇಲ್ಲ, ಇಲ್ಲಿ ಅದ ನೋಡಿ ಸರ್, ಪಬ್ಲಿಕ್ ಹೇಳ್ರಿ. ನಾವು ಜನಮನ ಪ್ರಾಬ್ಲಮ್ ಇಲ್ಲ ಸರ್, ಏನಾದ್ರು ಹೊಸ್ದಾಗಿ ನಾವು ಕೊಡೋದೇ ನಮ್ಗೆ ಹೆದರಿಕೆ ಬಂದು ಹೋಯ್ತಾವೆ ಕೊಡಾಕ.
ಅಲ್ಲಲ್ಲ, ನಿಮ್ಮ ಪಂಚಾಯತಿಯಲ್ಲಿ ಹೇಳ್ತಾ ಇಲ್ಲ ನಾನು, ಫಸ್ಟ್ ಸ್ಪಷ್ಟಪಡಿಸಿದ್ದೀನಿ, ನಿಮ್ಮ ಪಂಚಾಯತಿ ಅಲ್ಲ, ನೀವು ಇಲ್ಲಿ ಸೆಕ್ರೆಟರಿ ಇರ್ತೀರಲ್ವಾ, ಅದಕ್ಕೆ ನಿಮ್ಗೆ ಗೊತ್ತಿರುತ್ತಲ್ಲ ಅನ್ನೋ ಕಾರಣಕ್ಕೋಸ್ಕರ ಕೇಳಿದೆ.
ಅವು ಭಾಳ ಕ್ರಿಟಿಕಲ್ ಅದಾವು, ಹಂಗಾಗಿ ಭಾಳ ವಿಚಾರ ಮಾಡ್ಕೊಡ್ತೀವಿ. ಇಲ್ಲ ಸರ್, ಇಲ್ಲ ಯಾರು ಜನಮರಣ ತಗೊಂಡ್ರೆ ಯಾರ ನಾವು ದುಡ್ಡು ಕೇಳಿವನಪ್ಪ?
ಏ ಇಲ್ಲ ಇಲ್ಲ ಇಲ್ಲ, ಹಿಂಗಿರ್ಬೇಕು ಆಡಳಿತ, ಪಾರದರ್ಶಕವಾಗಿರ್ಬೇಕಂತಾನೆ ನಾವು ಇದನ್ನೆಲ್ಲ ಮಾಡ್ತಾ ಇರೋದು.
ಆಗಲಿಲ್ಲ ಸರ್. ಯಾಕಂದ್ರೆ ಅದು ನಮ್ಗೆ ಇನ್ನೂ ಆದರೂ ಕಷ್ಟ ಆಗತ್ತೆ ಸರ್. ಕೊಟ್ಟ ದಿನ ನಮ್ಗೆ ನಿದ್ದೆ ಬರಲ್ಲ. ವೈಬ್ರೇನ್ರು ಅದು ಇದು ಜಗ್ಗಿ ಸಮಸ್ಯೆ ಇರ್ತಾವೆ. ಪರಿಶೀಲನೆ ಮಾಡಿದ್ರು ನಮ್ಗೆ ಕನ್ಫ್ಯೂಷನ್ ಇರ್ತದೆ ಸರ.
ಹೌದಾ?
ಇದೇ ದೊಡ್ಡ ಕಷ್ಟ ಆಯ್ತು. ಕೊಡ್ಬೇಕಾದ್ರೆ ಒಂದೊಂದು ವಾರಗಟ್ಟಲೆ ಪರಿಶೀಲನೆ ಮಾಡಿ ನಾವು ಹೋಗಿ ಮತ್ತೆ ಮಂದಿ ಎಲ್ಲ ವಿಚಾರ ಮಾಡಿ ಕೊಡ್ತೀವಿ
I D card ಸ್ವಲ್ಪ ಹೊರಗೆ ತೆಗೀರಿ.
ಸರ್ ಸ್ವಲ್ಪ ಮಾಡ್ತೀನಿ. ಫೋನ್. ಹೌದು ಸರ್, ಸ್ವಲ್ಪ ಬಿಸಿ ಇದೆ.
ಅವ್ರು ಕೊಟ್ಟಾರೆ, ಹೌದಾ?
ವಿಡಿಯೋ ಹಾಂ ಬರ್ರಿ.
ಅದೇನಾ? ಓಮನಪ್ಪ
ಹ್ಞೂ.
ಅದು ಈ ಕಡೆ ಹೇಳ್ಕಣ ಸ್ವಲ್ಪ, ಈ ಕಡೆ. ನೀನು ಇಲ್ಲಿ ಕುತ್ಕೊಂಬ ಅಣ್ಣ, ಸರ್ವಿಸ್ ನೀನು ಇಲ್ಲಿ ಸ್ವಲ್ಪ ಒಳಗೆ ಹೊರಗನಕ್ಕಿ. ನಮಸ್ಕಾರ, ಮಾತಾಡ. ನಾನು
ಇಲ್ಲ.
ಫಸ್ಟಿಗೆ ವಿಡಿಯೋ ಮಾಡ್ತೀರಾ?
ಹಾಂ ಹಾಂ
ಫಸ್ಟಿಗೆ ವಿಡಿಯೋ ಮಾಡ್ತೀರಾ? ಫಸ್ಟಿಗೆ ಮಾತಾಡ್ರಲ್ಲ, ಆಮೇಲೆ ವಿಡಿಯೋ ಮಾಡಿ.
ಮಾತಾಡ್ತಾ ಇದೀವಿ. ಇಲ್ಲ, ನಾವು ಅಲ್ಲಿಂದನೇ ಮಾಡ್ಕೊಂಡ್ ಬಂದಿದ್ವಿ, ಇಲ್ಲಿ ಮಾಡ್ತಾ ಇಲ್ಲ ಮೇಡಮ್.
ಹಂಗಲ್ಲ, ಈಗ ನೀವು ಪ್ರಾಬ್ಲಮ್ ಏನನ್ನೋದ್ರ ನನಗೆ ಗೊತ್ತಾಗಬೇಕಲ್ಲ, ಅದಕ್ಕೆ ಆಮೇಲೆ ವಿಡಿಯೋ ಮಾಡ್ರಲ್ಲ,
ಪ್ರಾಬ್ಲಮ್ ಹೇಳ್ತೀನಿ ಮೇಡಮ್. ಫಸ್ಟ್ ನಾನು ಪರಿಚಯ ಮಾಡ್ಕೋತೇನೆ. ಬಂಧುಗಳೇ, ನಾನು ನಾನು
ಅದನ್ನೇ ಮೇಡಮ್, ಆ ಪ್ರಾಬ್ಲಮ್ನ ಸಾರ್ವಜನಿಕರಿಗೆ ಗೊತ್ತಾಗಲಿ, ಇಡೀ ರಾಜ್ಯದ ಜನರಿಗೆ ಗೊತ್ತಾಗಲಿ,
ಗೊತ್ತಾಗ್ಲಿ ಸರ್. ಈಗ ನೀವು
ಇರ್ಲಿ
ಏನೇನು ಆಗ್ತಾ ಇದೆ ಗ್ರಾಮ ಪಂಚಾಯತಿಗಳಲ್ಲಿ ಅನ್ನೋದನ್ನ.
ಅಲ್ಲ ಸರ್, ಬಿಫೋರ್ ನೀವು ಇಂಟಿಮೇಷನ್ ಇಲ್ಲದೆ ಮಾಡಕ್ ಹೌದು ಮಾಡಿರಿ.
ಈಗ ತಮಗೆ ಮೊನ್ನೆ ಶನಿವಾರ ದಿವಸ ಬಂದಿದ್ದೀವಿ, ಇನ್ಫಾರ್ಮ್ ಮಾಡಿದ್ವಿ ತಾನೆ? ಸೋಮವಾರ ಬರೆಯೋಕೆ ಹೇಳಿದ್ದು
ಹಾಂ
ಅಣ್ಣ, ವಿಷಯಕ್ಕೆ ಬಾಣ ನೇರವಾಗಿ.
ತಾನೆ ನೀವು? ಹಾಂ ಹೇಳಿ.
ಈಗ ಮೇಡಮ್, ನನ್ನ ಹೆಸರು ನಿರುಪಾದಿ ಕೆ ಗೋಮರ್ಸಿ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿ.
ಹಾಂ ಹ್ಞೂ ಹ್ಞೂ
ಇವರು ಸೋಮನಾಥ್ ಅಂತೇಳಿ, ರಾಜ್ಯ ಸ್ವಲ್ಪ ಸೀದಾ ನಿಂತ್ಕೊಳ್ಳಿ, ಸೀದಾ ಕೂತ್ಕೊಳ್ಳಿ, ರಾಜ್ಯ ಯುವ ಘಟಕದ ಕಾರ್ಯದರ್ಶಿ. ಇವರು ವಿಠೋಬ ಅಂತೇಳಿ ಈ ಸಮಸ್ಯೆಗೆ ಕಾರಣಕರ್ತರು ಮತ್ತು ದೂರುದಾರರು.
ಹ್ಞೂ
ಇವರು ಖಾದರ್ ಬಶಾ ಅಂತೇಳಿ, ಇವರು ಬಳ್ಳಾರಿ ಜಿಲ್ಲೆಯ ಜಿಲ್ಲಾ ಕಾರ್ಯದರ್ಶಿಗಳು. ಇದು ವಿಷಯ ಏನಂತ ಹೇಳಿದ್ರೆ, ಇದು ಒಂದು ದೂರು ಕೊಟ್ಟಿದ್ದಾರೆ ಮೇಡಮ್, ಇದು ಮನವಿ ಕೊಟ್ಟಿದ್ದಾರೆ.
ಹ್ಞೂ
ಅದಕ್ಕೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಪರಿಹಾರ ಸಿಕ್ಕಿದೆ, ಸಿಗುತ್ತೋ ಇಲ್ವೋ ಕೊಡ್ಬೇಕನ್ನುವಂಥ ಒಂದು ಏನಾದರೂ
ಮೇಡಮ್, ಈಗ ಮೆಂಬರ್ ಫೋನ್ ಹೋಗ್ಬೇಕಂತ ಮಾತಾಡೋದು ಇದೆ.
ಅದೇ ಈ ಸೈಟ್ಗೆ ಹೋಗ್ಬೇಕಂತಂದೇ ಮಾತಾಡಿದ್ವಿ ನಾವು. ಇವರು ಹೇಳಿದ್ರು, ನಾನು ಮೊನ್ನೆ ನೀವು ಹೇಳಿದ್ರಲ್ಲ ಅದ್ರ
ಅವ್ರ ಮೆಂಬರ್ ಇಬ್ಬರು
ಹಾಂ
ಸಂಬಂಧನೇ ನಾನು ಬಂದೀನಿ ಸೈಟ್ಗೆ ಹೋಗೋಣ ಅಂತ. ಇಲ್ಲಿ ಸ್ವಲ್ಪ ಕೆಲಸ, ದಯವಿಟ್ಟು ಕುತ್ಕೊಳ್ತೀರಾ?
ನೀವು ಕುತ್ಕೊಳ್ಳೋರಿದ್ರೆ ಕುತ್ಕೊಳ್ಳಿ. ಆಮೇಲೆ ಅದು ಮನವಿ ಪತ್ರ ನೋಡಿ ಮೇಡಮ್, ಡೇಟ್ ನೋಡಿ ದಯವಿಟ್ಟು.
ಹ್ಞೂ
ನೀವು ಮುಂಚೆಯಿಂದ ಇದ್ರು ಅಥವಾ ಈಗ ಹೊಸದಾಗಿ ಬಂದಿದ್ದೀರೋ, ಚಾರ್ ತಗೊಂಡಿದ್ರೋ ಗೊತ್ತಿಲ್ಲ.
ಇಲ್ಲ ಸರ್, ನಾನು ಈಗ ಬಂದಿದ್ದೀನಿ. ಹ್ಞೂ
ಈಗ ನಾವು ಇದಕ್ಕೆ ಒತ್ತಾಯ ಮಾಡ್ತಾ ಇರೋದ್ ಕಾರಣ ಏನಂದ್ರೆ, ಈಗ ಕೃಷಿ ಚಟುವಟಿಕೆ ಆರಂಭ ಆಗ್ತಾ ಇದೆ, ಭತ್ತ ನಾಟಿ ಮಾಡುವಂಥ ಸಂದರ್ಭ, ಮಳೆಗಾಲ ಏನದು ಸೀಸನ್ ಶುರುವಾಗಿದೆ.
ಹ್ಞೂ ಹ್ಞೂ
ಅದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆ ಕೂಡ ಇವ್ರು ಮಾಡ್ಕೋಬೇಕಾಗುತ್ತೆ, ಯಾರು ಹೊಲದ ಮಾಲೀಕರು.
ಹ್ಞೂ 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 ರೈತರು.
ಹಾಗಾಗಿ ಈಗ ನೀವು ಏನಾದರೂ ಅದು ಸಮಸ್ಯೆಗೆ ಪರಿಹಾರ ಕೊಟ್ಟರೆ ಅದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆ ಮಾಡ್ಕೊಳ್ಳಿಕ್ಕೆ, ಚಟುವಟಿಕೆ ಕೃಷಿ ಚಟುವಟಿಕೆಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ
ಹ್ಞೂ ಹಾಂ ಸರ್. ನಾ ಆಫೀಸ್ನಾಗ ಇರಕ್ಕೆ ಹೇಳಿದ್ನಲ್ಲ ನಿಮಗೆ, ಇವರಿಲ್ಲ ಅರವಿಂದ, ನಾನು ಹೇಳಿದ್ನಿಲ್ಲ ಮುಂಚೆ. ಇದ್ದಾರಾ ಮೇಡಮ್? ಹೋದ್ರ? ಹ್ಞೂ ಸರಿ ಸರಿ, ಹಾಂ ಸರಿ ಸರಿ.
ಮೇಡಮ್. ಅದು ಮನವಿ ಡೇಟ್ ನೋಡಿ ಪ್ಲೀಸ್,
ಹ್ಞೂ twenty six twelve two thousand twenty four.
twenty six twenty four. ಆಮೇಲೆ ಟ್ವೆಂಟಿ ಫಿಫ್ತಿಗೆ ಜಿಲ್ಲಾ ಪಂಚಾಯತಿಯವರು ಒಂದು ಮನವಿ ಮಾಡ್ತಾರೆ, ಸಾರಿ ಇದು ರಿಪ್ಲೈ ಕೊಡ್ತಾರೆ.
ಹ್ಞೂ ಹ್ಞೂ
ಯಾರಿಗೆ? ಈವರೆಗೆ ಕೊಡ್ತಾರೆ, ಜಿಲ್ಲಾ ಪಂಚಾಯತಿ ಸಾರಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕಾರಟಗಿಯವರಿಗೆ ಕೊಡ್ತಾರೆ. ಕಾರಟಗಿನ ಹ್ಞೂ.
ಹ್ಞೂ ಕಾರ್ಟಿಗೆ.
ಅದರಿಂದ ಮತ್ತೆ ನಿಮಗೆ ಅವ್ರು ಏನಾದರೂ ಮಾಡಿದಾರಾ ಅಥವಾ ನೀವು ಇವರಿಗೆ ಏನಾದರೂ ಲೆಟರ್ ಮಾಡಿದಾರಾ, ಅದಕ್ಕೆ ಏನಾದರೂ ಕ್ರಮ ಕೈಗೊಳ್ತಾ ಇದೀವಿ ಅನ್ನುವಂಥದ್ದಾಗಲಿ, ಅಥವಾ ಇದಕ್ಕೆ ನಾವು ಏನಾದರೂ ಪರಿಹಾರ ಕೊಡ್ತೀವಿ ಅನ್ನುವಂಥದ್ದು ಏನಾದರೂ ಮಾಡಿದ್ದೀರಾ ಅಂತ ಬೇಕಲ್ವಾ?
ಇಲ್ಲಿಂದ ನಮಗೇನು ಲೆಟ್ರ್ ಬಂದಿಲ್ಲ ತಾಲೂಕು ಪಂಚಾಯತಿಯಿಂದ.
ಲೆಟರ್ ಬಂದಿಲ್ಲ. ಇದಕ್ಕೆ ಕಾರಣಕರ್ತರು ಈಗ ವ್ಯವಸ್ಥೆನ ನಾವಾ ಅಥವಾ ನೀವಾ?
ಈಗ ನಾವು ಸಂಬಂಧಪಟ್ಟವ್ರಿಗೆ ದೂರು ಕೊಟ್ಟಾಗ ಈಗ ಆಯ್ತು, ನಿಮ್ಗೆ ನಿಮ್ಗೆ ಗೊತ್ತಿಲ್ಲ, ನೀವು ಕೆಳ ಹಂತದ ಅಧಿಕಾರಿಗಳು ಪಿ ಡಿ ಒಗಳು ಪಾಪ ನಾವೇನ್ ಮಾಡೋಣ ಸರ್, ಇಒಗಳು ಕಳಿಸಿದ್ರೆ ನಾವೇನಾದ್ರು ಒಂದು ಲೆಟರ್ ಮಾಡ್ತಾ ಇದ್ವಿ ಅಂತ ಹೇಳಿದ್ವಿ.
ಅಲ್ಲ, ಈಗ ಅಲ್ಲಿ ಹೋದ್ರಿ
ಈಗ ಇ ಒ ಅಂತ ತಾಲೂಕಾ ಮಟ್ಟದ ಹಂತಗಳಲ್ಲಿನೇ ಸಾರ್ವಜನಿಕರ ದೂರುಗಳು ಕುಂದುಕೊರತೆಗಳಿಗೆ ಪರಿಹಾರ ಇಲ್ಲ ಅಂತಂದಾಗ
ಬಂದೈತೆ ಸರ್ ಇದ್ರ ಬಗ್ಗೆ ತಾಲೂಕ್ ಪಂಚಾಯತಿಯಿಂದ ಏನಾರ?
ಇಲ್ಲ, ಇನ್ನೊಂದು ಅವರು ರೀಸೆಂಟಾಗಿ ಬಂದಿದ್ದಾರೆ ಅಂತ ಫಸ್ಟ್ ಅವ್ರು ಸ್ಟಾರ್ಟಿಂಗಲ್ಲೇ ಇರೋ ಒಂದು ವಿಷಯ ಕೇಳಬೇಕು.
ಅಲ್ಲ, ಇರ್ಲಿ, ಇವರು ಸೆಕ್ರೆಟರಿ ಅಂತ ಇರ್ತಾರಲ್ಲಪ್ಪ ಕಂಪಲ್ಸರಿ.
ಅವ್ರಿಗೆ ಗೊತ್ತಿಲ್ಲ
ಇದ್ರು ಅವ್ರು ಇದ್ರು
ಹಾಂ, ಅದಕ್ಕೆ
ಸೆಕ್ರೆಟರಿ ಅವ್ರು.
ಪಂಚಾಯತಿ ನಾವು ಮಾಡ್ಬೇಕಿತ್ತು.
ನೋಡಿ ಮೇಡಮ್, ನಾವು ಕೇಳೋದಿಷ್ಟೇ, ಈ ಮೂಲಕ ದಯವಿಟ್ಟು ಅವರು ಗದ್ದೆಗೆ ಇಪ್ಪತ್ತೇಳು ಗುಂಟೆಯ ಎರಡು ನೂರ ಒಂಬತ್ತು ಬಾರ್ ಎರಡು ಸರ್ವೆ ನಂಬರ್ನ ಇಪ್ಪತ್ತೇಳು ಗುಂಟೆಯ ಹೊಲಕ್ಕೆ ಭೇಟಿ ಮಾಡಬೇಕು, ಪರಿಶೀಲನೆ ಮಾಡಬೇಕು. ಮತ್ತು ಅದೇನು ಊರಿನ ನೀರೆಲ್ಲ, ಚರಂಡಿ ನೀರೆಲ್ಲ ಅಲ್ಲಿ ಹೋಗ್ತಾ ಇದೆ, ಕಸ ಕಡ್ಡಿ ಎಲ್ಲ ಹೋಗ್ತಾ ಇದೆ, ಸ್ಟಾಕ್ ಆಗ್ತಾ ಇದೆ ಅಲ್ಲೆಲ್ಲ, ಮತ್ತೆ ನಿಂತುಕೊಂಡು ಅಲ್ಲೆಲ್ಲ ಅದರಿಂದ ಕ್ರಿಮಿ ಕೀಟಗಳು ಉತ್ಪತ್ತಿ ಆಗುವಂಥದ್ದು, ಆರೋಗ್ಯಿಕವಾಗಿ ಊರಿಗೆ ಕೂಡ ಅದರಿಂದ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದು ಒಂದು ಮೂಲಗಳಿಂದ ಅಂದಾಜು ಬರ್ತಾ ಇಲ್ಲ.
ಜನಗಳು ಕೂಡ ಯಾರು ಬರ್ತಿಲ್ಲ ಸರ್, ಅದಕ್ಕೆ ನಾಟಿ ಮಾಡಕ್ಕೆ ಯಾರು ಬರ್ತಾ ಇಲ್ಲ.
ಅದಕ್ಕೆ ಏನಾದ್ರು ನಿಮ್ಮ ಪಂಚಾಯತಿ ವ್ಯಾಪ್ತಿಯಿಂದ ಏನು ಪರಿಹಾರ ಕಂಡುಕೊಳ್ಬೋದು, ಏನು ಅದಕ್ಕೆ ಪರಿಹಾರ ಮಾಡ್ಬೋದು ಅನ್ನುವಂಥದ್ದು ನೀವು ಒಂದು ಪ್ಲಾನಿಂಗ್ ಮಾಡಿ ಅದಕ್ಕೆ ಶೀಘ್ರಗತಿಯಲ್ಲಿ ಪರಿಹಾರ ಬೇಕನ್ನೋದು ನಮ್ಮ ದೂರುದಾರನ ಪರವಾಗಿ ನಾವು ಮಾಡ್ತಾ ಇರುವಂತಹ ಹಕ್ಕೊತ್ತಾಯ.
ಹ್ಞೂ ಸರ್.
ಇದಕ್ಕೆ ತಮ್ಮ ಉತ್ತರ ಈಗಾಗಲೇ ಬಹಳಷ್ಟು ಸರ್ ನಿಮಗೆ ಮೌಖಿಕವಾಗಿ ಇವರು ಈ ಹುಡುಗ ವಿಠೋಬ ಅನ್ನುವಂಥವ್ರು ತಿಳಿಸಿದಾರಂತೆ, ನೋಡ್ತೀನಿ ಅನ್ನುವಂಥ ನೀವು ಕೂಡ ಭರವಸೆ ಕೊಟ್ಟಿದ್ದೀರಂತೆ.
ಹೇಳಿದ್ವಿ ಸರ್. ಒಂದು ಮೂರು ವರ್ಷದಿಂದ ನಾನು ಮೆಂಬರ್ಗಳನ್ನ ಕರೆಸಿ, ಸೆಕ್ರೆಟ್ರಿ ಇದ್ರು, ಅಧ್ಯಕ್ಷರು ಇದ್ರು, ಪಂಚಾಯತಿ ಕೂಡ ಮಾಡಿದ್ರು.
ಸರ್ ನಿಮ್ಮ ಹೆಸರೇನು? ವೆಂಕೋಬ ಸರ್.
ಇಲ್ಲ ಸರ್, ನಾ ಬಂದಾಗ ಒಂದ್ಸಲನೂ ಬಂದಿಲ್ಲ ಅಲ್ಲಿ
ಮೇಡಮ್ ಅವ್ರು ನೀವಿದ್ದ ಬಂದಿಲ್ಲ ಬಂದಿಲ್ಲ
ಇಲ್ಲ ಇಲ್ಲ ಮೇಡಮ್,
ನಾನು.
ಮೇಡಮ್, ನೀವು ರೀಸೆಂಟ್ಲಿ ಬಂದು ನಾವು ಬಂದಿದ್ದೆ, ನಮ್ಮ ಮೊನ್ನೆ ಬಂದು
ಹೌದು.
ಹ್ಮ್.
ಹೋಗಿವಿ. ಆಲ್ರೆಡಿ ಅವ್ರು ತಮ್ಮ ಗಮನಕ್ಕೆ ಇದೆ. ಈಗ ಅವರು ಸೆಕ್ರೆಟರಿ ಸಾಹೇಬ್ರಿಗೆ ಇದೆ, ಮಾಡಿಲ್ಲ ಮೇಡಮ್.
ಅಲ್ಲ, ಅವ್ರ ಗಮನಕ್ಕೆ ಬಂದಿದ್ದಲ್ಲ, ಈಗ ನಾನ್ ಬಂದ್ಮೇಲೆ ನೀವು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡ್ಬೇಕಾಗಿತ್ತು ನನಗೆ.
ಮೊನ್ನೆ ಸಲ ಬಂದಾಗ ನೀವು ಇರಲಿಲ್ಲ, ನಾವು ನಿಮಗೆ ಕಾಂಟ್ಯಾಕ್ಟ್ ಮಾಡೋಕ್ಕಾಗೆ ಬಂದು ಹೇಳ್ಬಿಟ್ಟು ಹೋಗೋಣ ಅಂತ ಬಂದಿದ್ವಿ, ಬಟ್ ನೀವು ಇರಲಿಲ್ಲ.
ಫೋನ್ ಮುಖಾಂತರ ಆದ್ರೂ ಮಾತಾಡಿದ್ರೆ ಆಗಿತ್ತು.
ಸೋಮವಾರ ದಿವಸ ಬರೋಕೆ ಹೇಳಿದ್ರಿ, ಸೋಮವಾರ ದಿವಸ ಬರೋಕೆ ಹೇಳಿ ಹಂಗೆ ಮಾತಾಡಿದ್ದು ಭಾಳ ಆಗಿದಾವೆ ಮೇಡಮ್. ಆ ಮಾತಾಡೋದಕ್ಕೆ ಇವರು
ಅಲ್ಲ, ವಿಷಯ ಆದ್ರೂ ಏನಂತ ಈಗ ಐದ್ ನಿಮಿಷ ತಡೀರಿ.
ಈಗ ಮೇಡಮ್ ಒಂದು ನಿಮಿಷ.
ಈಗ ಸೋಮವಾರ ಅಂದಿದ್ರಿ ನೀವು, ನನಗೆ ಕಾಲ್ ಮಾಡಿದ್ರಲ್ಲ, ಸೋಮವಾರ ನಾ ಬರ್ತೀನಿ
ಹ್ಞೂ
ಅಣ್ಣವ್ರೆ ಅಣ್ಣವ್ರೆ ಅಣ್ಣವ್ರೆ
ಬರ್ತೈತೆ ಅಂತ ಹೇಳಿ.
ಕರ್ಕವಲ್ಲ ಆಯ್ತು, ಕರ್ಕವಲ್ಲ
ಏಯ್ ಸುಮ್ಮರ್ತಾನೇನು?
ಅಲ್ರಿ ಹೇಳಕ್ ಕೇಳ್ತಾನೆ ಈ ತಾನು ಮೈತ್ರ ಕಮ್ಮಿ.
ಏಯ್
ಒಂದು ನಿಮಿಷ, ನಿಮ್ಮ ನಿಮ್ಮ ವ್ಯಕ್ತಿನವರು
ಅಲ್ಲ, ಅವ್ನು ಏನು ಮಾತಾಡಿರ್ಬೇಕು?
ಅಲ್ಲ, ಅವ್ರು ಅಲ್ಲಿ ಸಮಸ್ಯೆ ಇರೋರು.
ಇರ್ಲಿ ಇರ್ಲಿ, ದೊಡ್ಡ ಸಮಸ್ಯೆ ಬೇಡ.
ಇಲ್ಲಿ ನೀನು ಏನು ಮಾತಾಡಬಾರ್ದು ಹೇಳಿರ್ತೀನಿ.
ನಾನು ಸೈಟಿಗೆ ಹೋಗ್ತೀನಿ ಇವಾಗ,
ಸುಮ್ಮನೆ.
ಹ್ಞೂ
ಏಯ್ ಸುಮ್ ಅದು ಏನಿಲ್ಲ, ನೀನು ಯಾರು ಮಾತಾಡಿದ್ರಲ್ಲಿ
ಅಧ್ಯಕ್ಷರಿಗೆ ಮಾತಾಡಿರ್ತೀನಿ, ಮತ್ತೆ ವಾರ್ಡ್ ಮೆಂಬರ್ಸ್ ಕರ್ಕೊಂಡು ಹೋಗ್ತೀನಿ.
ಹ್ಞೂ
ಸುಮ್ಮನೆ ಹೇಳಿರ್ತೀನಿ ನಾನು.
ನಮ್ಮ ಕೈಲಿ ಏನ್ ಸಾಧ್ಯ ಅದನ್ನ ಆದಷ್ಟು ಬೇಗ ಪರಿಹಾರ ಮಾಡ್ತೀನಿ.
ಮಾಡಿ ಮೇಡಮ್ ಪ್ಲೀಸ್. ಅದಕ್ಕೆ ನಮಗೆ ಎಷ್ಟು ದಿನಗಳ ಕಾಲ ಅವಕಾಶ ಕೊಡ್ತೀರಿ?
ಅದ್ ನೋಡಿ ಬಂದ್ಮೇಲೆ ಹೇಳ್ತೀನಿ.
ನಾವು ನೀವು ನೋಡಿ ಬನ್ನಿ ಮೇಡಮ್, ಸಾಯಂಕಾಲದವರೆಗೆ ಇರ್ತೀವಿ. ಒಂದು ಅಂದಾಜು ಏನು ಮಾಡ್ಬೋದು, ಇದಕ್ಕೇನು ಪರಿಹಾರ ಸಿಗ್ಬೋದು, ಸಿಗುತ್ತೋ ಇಲ್ವೋ ಅನ್ನುವಂಥದ್ದು ಇವತ್ತೇ ಡಿಸೈಡ್ ಫೈನಲ್ ಅಲ್ಲಪ್ಪ?
ಹೌದು.
ಹಾಂ, ಇವತ್ತೇ ಸಿಕ್ಕರೆ ಆಗುತ್ತೆ. ನಾವು ಸಾಯಂಕಾಲದವರೆಗೆ ವೇಟ್ ಮಾಡ್ತೀವಿ. ನೀವು ಇವತ್ತು ಹೇಳಿದ್ರು ಹೊರಟಿದ್ವಿ ಅಂತ ಕೂಡ ಹೇಳಿದ್ರಿ ಪಾಪ, ನೀವು ಬಂದರೂ ಹೋಗ್ತಾ ಇದ್ವಿ, ಬಂದಿಲ್ಲ ಅಂದ್ರೂ ಕೂಡ ಹೋಗ್ತಾ ಇದ್ವಿ ಅಂತ ಏನೋ ಒಂದು ಭರವಸೆ ಕೊಟ್ಟಿದ್ರಿ.
ಇಲ್ಲ, ಪರಿಶೀಲನೆ ಹೊಂಟಿದ್ವಿ.
ಹಾಂ, ಹೊರಟಿದ್ರಿ, ಹೋಗಿ ಬನ್ನಿ. ನಾವು ಸಾಯಂಕಾಲದವರೆಗೆ ಇಲ್ಲೇ ವೇಟ್ ಮಾಡ್ತೀವಿ. ನಾವು ಬೇಕಾದ್ರೆ ನಿಮ್ಮಿಂದ ಬಂದರೆ ನಾವು ದೂರದಾರ ಅಂತ ಬರಲೇಬೇಕು, ನಾವು ನಾವು
ಹೋಗ್ಬಿಡು ಬೇಕಾದ್ರೆ.
ಬರ್ರಿ, ಹೋಗೋಣ ಹೋಗೋಣ ಬರ್ರಿ.
ಎಲ್ಲರೂ ಹೋಗೋಣ. ಅದಕ್ಕೆ ಏನು ಪರಿಹಾರ ಕೊಡ್ಬೇಕನ್ನೋ.
ಅಲ್ಲ, ನಾವು ನೀವು ಸೇರಿ ಪರಿಹಾರ ಏನಂತ ತಿಳ್ಕೊಂಡ್ಕೊಳ್ಳೋಣ.
ಹೌದೌದು ಹೌದು, ಕರೆಕ್ಟ್ ಮೇಡಮ್. ಹಾಂ ಹಾಂ, ನಡೀರಪ್ಪ ಈಗ ಬನ್ನಿ.
ಹೌದಿಲ್ಲ
ಹ್ಞೂ
ಸರ್, ಅವರು ಇವರು ವಾರ್ಡ್
ಒಂದು ಲೈವ್ ಆಫ್ ಮಾಡಿ ಕಳ್ಸ್ಬೇಕಂತ
ಮಾತಾಡಮ್ಮ. ಹಾಂ ಮೇಡಮ್, ವೇಟ್ ಮಾಡ್ತೀವಿ ವೇಟ್ ಮಾಡ್ತೀವಿ.
ಹಾಂ, ವೇಟ್ ಮಾಡ್ತೀವಿ, ಬನ್ನಿ ಬನ್ನಿ ಬನ್ನಿ, ಆರಾಮಾಗಿ. ಅವ್ರದ್ದು ಅವರು ಬರ್ತಾರೆ.
ಏನಪ್ಪ ಬೈಕ್ ನಿಧಾನ ಹೊಡಿಯಕ್ ಬರಲ್ಲ. ಈ ಕಡೆ ಬಾಣ. ಆ, ಬಂಧುಗಳು, ಇದು ಇಷ್ಟೊತ್ತು ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳ ಮುಂದಾಳತ್ವದಲ್ಲಿ, ಸಾರಿ ಮುಂದೆ ಆ, ಚರ್ಚಿಸಿದಂತ ವಿಷಯ. ಈಗ ನಾವಿಷ್ಟೆಲ್ಲ ಒತ್ತಾಯ ಮಾಡಿದ ಕಾರಣಕ್ಕೋಸ್ಕರ ಒಂದು ಹಂತದ ಆ, ಬದಲಾವಣೆ ಅಂದ್ರೆ ಈಗ ಆಯ್ತು, ಸ್ಪಾಟ್ ವಿಸಿಟ್ಗೆ ಬರ್ತೀವಿ, ಅದನ್ನ ನಿಮ್ಮ ಸಮ್ಮುಖದಲ್ಲೇನೆ ಚೆಕ್ ಮಾಡೋಣ, ಅದಕ್ಕೆ ಏನ್ ಪರಿಹಾರ ಕಾಣಬೇಕು ಅನ್ನೋದು ಆ, ಚರ್ಚೆ ಮಾಡೋಣ. ಅದಕ್ಕೆ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಪಿ ಡಿ ಒ ಮತ್ತೆ ಸೆಕ್ರೆಟರಿ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಇದು ಒಂದು ಹಂತದ ನಮಗೆ ಸಿಗುವಂತ ಒಂದು ಬದಲಾವಣೆ ಆಗ್ತಾ ಇದೆ. ಈಗ ಮುಂದಿನ ವಿಷಯ ಮತ್ತು ಮಾಹಿತಿಗಾಗಿ ಅಲ್ಲಿ ಎಲ್ಲಿ ಸ್ಪಾಟ್ ಏನೋ ಎರಡ್ನೂರ ಒಂಬತ್ತು ಬಾರ್ ಟೂರ ಸರ್ವೆ ನಂಬರ್ ಅಲ್ಲಿ ಅಲ್ಲಿನ ಚಿತ್ರಣ ಕೂಡ ನಿಮ್ಗೆ ಲೈವ್ ಮುಖಾಂತರ ಅದು ಎಲ್ಲಿದೆ, ಹೆಂಗಿದೆ ವಾಸ್ತವ ಸ್ಥಿತಿ, ಆ ಚಿತ್ರಣ ಹೆಂಗಿದೆ ಮತ್ತೆ ಅದರಿಂದ ರೈತ ಆ, ತನ್ನ ಕೃಷಿ ಚಟುವಟಿಕೆಯನ್ನು ಮಾಡಬಹುದಾ ಅನ್ನುವಂಥದ್ದನ್ನ ನಿಮಗೆ ಲೈವ್ ಮುಖಾಂತರ ತೋರಿಸ್ತೀವಿ.
ಸ್ಥಳ.
ಅಲ್ಲಿವರೆಗೂ ಮತ್ತೊಮ್ಮೆ
ಮತ್ತು ಹಾಗೆ ಅಲ್ಲಿ ಸ್ಥಳೀಯರು ವಾಸ ಮಾಡ್ತಕ್ಕಂಥ ಸ್ಥಳನೂ ಪರಿಶೀಲನೆ ಮಾಡ್ತೀವಿ.
ಹಾ ಅಲ್ಲೇ ಪಕ್ಕದಲ್ಲೇ ಐತಲ್ಲ, ಪಕ್ಕದಾಗ ಐತಲ್ಲ.
ಅಲ್ಲಿ ಸ್ಥಳೀಯರಿಗೆ ವಾಸ ಹಾಂ
ಅಂದ್ರೆ ಹೊಲ ಇದು.
ಇದು ಮನೆ ಸರ್, ಅದು ಹೊಲ.
ಇವ್ರದ್ದೇ ಇವ್ರದ್ದೇ ಮನೆ. ಅಲ್ಲಿ ಒಂದು ನಾಲ್ಕು ಕುರಿ ಕೂಡ ಸತ್ತು ಹೋಗಿದ್ದಾವೆ. ಅಲ್ಲಿ ಭಾಳಷ್ಟು ಸಮಸ್ಯೆ ಇದೆ. ರೋಗಗಳಿಗೆ ಅನುಕೂಲ ಅನುವು ಮಾಡಿಕೊಡ್ತಾ ಇದ್ದಾರೆ ಅಧಿಕಾರಿಗಳು.
ಅದನ್ನ ಭೇಟಿ ಕೊಟ್ಟಾದ್ಮೇಲೆ ನಿಮಗೆ ಅಂತಿಮ ನಿರ್ಣಯ ಅಂದ್ರೆ ಅದಕ್ಕೆ ಏನ್ ಪರಿಹಾರ ಮಾಡಬಹುದು ಅನ್ನುವಂಥದ್ದನ್ನ ಇವತ್ತೇ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ.
ಹ್ಞೂ
ಹಾಗಾಗಿ ನಾವೆಲ್ಲರೂ ಅಲ್ಲಿಗೆ ಹೋಗ್ತೀವಿ. ಮಾತಾಡ್ತೀಯ?
ಈ ಲೈನ್ ಇಲ್ಲಿಗೆ ಮುಗಿಸಿ ಮತ್ತೆ ಮುಂದಿನ
ಈ ಲೈವ್ನ ಇಲ್ಲಿಗೆ ಮುಗಿಸಿ ಮತ್ತೆ ಮುಂದಿನ ಲೈವ್ಗಾಗಿ ನಿಮ್ಗೆ ಅಲ್ಲಿ ಲೈವ್ ಅಲ್ಲಿ ನಿಮಗೆ ತೋರಿಸ್ತೀವಿ.
ಹಾಂ.
ಅಲ್ಲಿವರೆಗೂ ನಿಮ್ಗೆ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.